ಬಹುಶಃ Sharathbacchegowda ಇದ್ದಾರಲ್ಲ, ಒಬ್ಬ ಕ್ರಿಯಾಶೀಲ ಶಾಸಕ, ಕ್ರಿಯಾಶೀಲ ಶಾಸಕ. ಅವ್ರ ತಂದೆ ಬಚ್ಚೇಗೌಡರ ಜೊತೆಲಿ ನಾನು ಮಂತ್ರಿ ಆಗಿದ್ದೆ. ಬಟ್ ಬಚ್ಚೇಗೌಡರನ್ನು ಕೂಡ ಮೀರಿಸಿ ಬೆಳೀತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಇವರಲ್ಲಿ ಇದಾವೆ. ಎಲ್ಲ ಲಕ್ಷಣಗಳು ನಾನು ಬೇಕು ಅಂತ ಹೊಗಳ್ತಾ ಇಲ್ಲ ಅವರನ್ನ. ನಾನು ಕಂಡಿರ್ತಕ್ಕಂಥ ಬಚ್ಚೇಗೌಡರನ್ನೂ ನೋಡಿದ್ದೀನಿ, Sharath ಬಚ್ಚೇಗೌಡರನ್ನು ಕೂಡ ನೋಡಿದ್ದೀನಿ. ಅದರಿಂದ ಯಾರೇ ಜನಪ್ರತಿನಿಧಿ ಆದವರಿಗೆ ಜನಪರವಾದಂಥ ಕಾಳಜಿ ಇರಬೇಕು, ಜನಪರವಾದಂಥ ಕಾಳಜಿ ಇರಬೇಕು, ಅವರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕಾಳಜಿ ಇರಬೇಕು. ಆ ಕಾಳಜಿ Sharath ಬಚ್ಚೇಗೌಡರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಅವರು ಒಳ್ಳೆ ಪಾರ್ಲಿಮೆಂಟೇರಿಯನ್ ಆಗು ಕೂಡ ಹೊರಹೊಮ್ಮತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅಸೆಂಬ್ಲಿನಲ್ಲಿ ಎಲ್ಲ ಅನೇಕ ವಿಚಾರಗಳಲ್ಲಿ ಅವರು ಚರ್ಚೆನಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಸಲಹೆಗಳನ್ನು ಕೊಡ್ತಕ್ಕಂಥ ಮತ್ತು ಅವ್ರ ಕ್ಷೇತ್ರದ ಕೆಲಸಗಳ ಅಭಿವೃದ್ಧಿಗಳ ಬಗ್ಗೆ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನನಗನ್ಸುತ್ತೆ Sharath ಬಚ್ಚೇಗೌಡರನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಒಳ್ಳೆ ಆಯ್ಕೆ, ಒಳ್ಳೆ ಜನಪ್ರತಿನಿಧಿನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ಈಗಾಗಲೇ ನಮ್ಮ DK Shivakumar ಹೇಳಿದ್ರಲ್ಲ, ಅವರು ಇನ್ನೂ ಅನೇಕ ವರ್ಷಗಳ ಕಾಲ ನಿಮ್ಮ ಜನಪ್ರತಿನಿಧಿಯಾಗಿರಲಿ ಅಂತೇಳಿ ಆಶಿಸಿ ಹೊಸಕೋಟೆ ತಾಲೂಕನ್ನ ಒಂದು ಮಾದರಿ ತಾಲೂಕನ್ನಾಗಿ ಮಾಡಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ಎಲ್ಲ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳನ್ನ ಮಾಡಿ ಮಾಡಿ ನಿಮ್ಮೆಲ್ರಿಗೂ ಕೂಡ, ಹೊಸಕೋಟೆ ಜನರಿಗೂ ಕೂಡ, ಎಲ್ಲ ಜನರಿಗೂ ಕೂಡ ಶುಭಾಶಯವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.